ಸುಧಾ ಅವರೇ, ನೀವು ಹೇಳಬೇಕು, ಬಿಲೋ 18 ಅಂದಾಗ, ಬಿಫೋರ್ ಮ್ಯಾರೇಜ್ ಅಂದಾಗ, ಯಾರಿಗೂ ಗೊತ್ತಿಲ್ಲದೆ, ಅಂದರೆ ನಾನು ತಪ್ಪು ಮಾಡಿದ್ದೀನಿ, ನನಗೇನೋ ಒಂದು ಪ್ರೆಗ್ನೆನ್ಸಿ ಅನ್ನೋದು ಬಂದ್ಬಿಟ್ಟಿದೆ ಅನ್ನುವಂತಹ ಆತಂಕ ಇದೆಯಲ್ಲ, ಆ ಮಾನಸಿಕ ಸ್ಥಿತಿ ಬಗ್ಗೆ ಏನು ಹೇಳ್ತೀರಿ?
ನಮಸ್ಕಾರ ಎಲ್ಲರಿಗೂ. ಬೇಸಿಕಲಿ ಅವ್ರಿಗೆ ಮೆಚುರಿಟಿ ಅನ್ನೋದು ತುಂಬ ಕಮ್ಮಿ ಇರುತ್ತೆ, because they would have been influenced through social ಮೀಡಿಯಾಯಿಂದ ಇರ್ಬೋದು, ಇಲ್ಲ ಅಂದರೆ I mean self ಎಸ್ಟೀಮಿಂದ ಇರ್ಬೋದು ಎಲ್ಲ. ಈಗ ಪ್ರೆಗ್ನೆಂಟ್ ಆಗಿದೆ ಅಂತ ಅನ್ನಿಸ್ದಾಗ ಅವ್ರಿಗೆ ಆಗ ಆತಂಕ ಯಾವ ಥರ ಆಗುತ್ತೆ ಅಂದರೆ, ಅವ್ರಿಗೆ ಸಿಕ್ಕಾಪಟ್ಟೆ ಒಂದು ಖಿನ್ನತೆ ಶುರು ಆಗಿಬಿಡುತ್ತೆ. ಯಾಕಂದರೆ ಡಿಪ್ರೆಷನ್ ಹೊರ್ಟೋಗ್ತಾರೆ.
ಡಿಪ್ರೆಷನ್ಗೆ ಹೋಗ್ತಾರೆ.
They are not aware what is happening with them. ನನಗೇನು ಆಗ್ತಿದೆ, ಯಾರ ಹತ್ರ ನಾನು ಹೇಳ್ಕೋಬೋದು? ಯಾಕಂದರೆ ಮನೇಲೂ it's a taboo. Like ನೀವು ಎಷ್ಟೇ ಮಾಡ್ರನ್ನಾಗಿ ಡ್ರೆಸ್ ಆಗಿರ್ಬೋದು, but when it comes to sexuality, when it comes to sexual education, it is totally different.
I agree.
So people will, ಜನ ಏನು ತಿಳ್ಕೊಂಡಿದ್ದಾರೆ, ಲೈಂಗಿಕ ಶಿಕ್ಷಣ is not what is called as ಕಾಮುಕತೆ.
Correct.
ಕಾಮುಕತೆ is different and ಲೈಂಗಿಕ ಶಿಕ್ಷಣ is different. But ಇವ್ರಿಗೆ ಇದರದ್ದು ಒಂದು ಸಂಭೋಗ ಅನ್ನೋದೊಂದು ಅವೇರ್ನೆಸ್ ತಿಳ್ಕೊಂಡಿದ ತಕ್ಷಣ they think that they have a sexual education, which is not so.
ಈಗ ಗೊತ್ತಿಲ್ಲ ಅನ್ನೋದ್ರ ಈಗ ಆಗಲೇ ನಾವು ಮಾತಾಡ್ತಾ ಇದ್ವಿ.
ಹಾಂ, ಅದೇ.
ನಮ್ದು ಇಂಡಿಯಾ ಹೆಂಗಿದೆ, ಭಾರತ ಹೆಂಗಿದೆ ಅಂತ ನಾವು ನೋಡೋದಾದ್ರೆ, some restriction is little over. So ಒಂದು ಹುಡುಗಿ ಹೊರಗಡೆ ಹೋಗಬೇಕು ಅಂದ್ರೆ ಪರ್ಮಿಷನ್ ತೊಗೊಂಡು ಹೋಗಬೇಕು, ಈ ಥರದ್ದೆಲ್ಲ ಇದೆ.
ಹಾಂ,
ಏನೋ ಒಂದು ವಿಷಯ ತಿಳ್ಕೊಬೇಕು ಅಂತ ಹೇಳಿದ್ರೆ ನೀನೇನು ಪ್ರಶ್ನೆ ಮಾಡೋದು, ತಿಳ್ಕೊ, ವಯಸ್ಸಿಗೆ ಬಂದಾಗ ಗೊತ್ತಾಗುತ್ತೆ. ಈ ಥರದ ಟಾಕ್ಸೇ ಇದ್ದಾಗ ಕ್ಯೂರಿಯಾಸಿಟಿ ಅನ್ನೋದು ಜಾಸ್ತಿ ಬಿಲ್ಡಾಗಿ ಈ ಥರದ್ದು ಏನಾದರೂ ಅಪರಾಧಗಳಾಗ್ತವೆ ಅಂತ ಅನ್ಸೋದಿಲ್ವಾ?
ಖಂಡಿತ ಇದರಿಂದನೇ ಮೇನ್ ಕಾಸ್ ಆಗಿರೋದು.
ಹಾಂ. ಹ್ಞೂ
ಮತ್ತು ಇನ್ನೂ ಒಂದು ಏನಾಗಿದೆ ಅಂದರೆ, ಅವ್ರಿಗೆ ಪ್ರತಿಯೊಂದು ಇನ್ಫಾರ್ಮೇಷನ್ನು ಈಸಿಯಾಗಿ ಆ್ಯಕ್ಸೆಸ್ ಆಗ್ತಾ ಇದೆ. ಈಗ ಸ್ಕೂಲಲ್ಲಿ ಫಾರ್ ಎಕ್ಸಾಂಪಲ್, ಈಗ ನನಗೆ ಸುಮಾರು ಕೇಸಸ್ ಬರೋದಲ್ಲ between the age of 13 and 16.
ಹ್ಞೂ ಹ್ಞೂ Okay.
ಇಲ್ಲಿ ಏನಾಗುತ್ತೆ ಅಂದರೆ, ಸ್ಕೂಲಲ್ಲಿ ಆಫ್ಟರ್ ಕೋವಿಡಿಂದ ಪ್ರತಿಯೊಂದು ನೋಟ್ಸು ಅವ್ರಿಗೆ ಆನ್ಲೈನಲ್ಲಿ ಕಳಿಸ್ತಾರೆ.
ಹ್ಞೂ
ಸೊ ಮಕ್ಳಿಗೇನು ಎಲ್ಲರಿಗೂ ಒಂದು ಸ್ಮಾರ್ಟ್ಫೋನ್ ಈಗ, ಆಮೇಲೆ laptop which has no control access, parental control access ಅನ್ನೋದು ಅದರಲ್ಲಿ ಇಲ್ಲವೇ ಇಲ್ಲ ಅದರಲ್ಲಿ.
ಹ್ಞೂ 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 ಹ್ಞೂ
ಸೊ ಏನಾಯ್ತು, ಇಲ್ಲ ಅರ್ಧ ನೋಟ್ಸ್ ಬರ್ದಿರ್ತಾರೆ, ಇಲ್ಲ ಅಂದರೆ ಇಲ್ಲ, ಅಲ್ಲಿ ಇನ್ನೊಂದು ಮೀಡಿಯಾಕ್ಕೆ ಹೊಟ್ಟೋಗಿರ್ತಾರೆ.
ಹ್ಞೂ
So when they are into all these things, they lose their own focus about what they are going to be ಅನ್ನೋದು. ಮುಂಚೆ ಹೆಂಗಿತ್ತು, ಅಟ್ಲೀಸ್ಟ್ ಒಂದು 20 ವರ್ಷದ ಕೆಳಗೆ ನೀನು ಏನಾಗ್ತೀಯ ಮಗ ಅಂತ ಇತ್ತು.
ಹೌದು.
ಮತ್ತು ಅದೇ ಒಂದು ಎಲ್ಲರಿಗೂ ಒಂದು ಯೋಚನಾ ಲಹರಿ ಇತ್ತು, ನಾನು ಏನಾಗಲಿಲ್ಲ ಅಟ್ಲೀಸ್ಟ್ ಏನೋ ಒಂದು ಮಾಡ್ತೀನಿ ಅನ್ನೋದೊಂದಿತ್ತು. ಈಗ ಅದಿಲ್ಲ, ನಾನು ಇವತ್ತಿಗೆ ಹೆಂಗೆ ಕಾಣಿಸ್ತೀನಿ ಇದು ಇಂಪಾರ್ಟೆಂಟ್ ಆಗಿಬಿಟ್ಟಿದೆ.
ಹ್ಞೂ ಹ್ಞೂ ಹ್ಞೂ
Their self esteem is so low that every time they want appreciation.
ಹ್ಞೂ ಹ್ಞೂ ಹ್ಞೂ
So ಇದೆಲ್ಲ ಆದಾಗ ಅವ್ರಿಗೇನಾಗ್ತಾ ಇದೆ, there's lot of ಖಿನ್ನತೆ inside, which is real confidence is not there. They wear ಈಗ ಒಳ್ಳೆ ಬಟ್ಟೆ ಹಾಕ್ಕೊಂಡು ನಾನು ಇವತ್ತು ನನಗೆ 5 ಪ್ರಶಂಸೆ ಸಿಗ್ತಾ ನನಗೆ ಫೇಸ್ಬುಕ್ಕಲ್ಲಿ, ಇನ್ಸ್ಟಾಗ್ರಾಮಲ್ಲಿ.
ಹ್ಞೂ ವ್ಯೂಸ್ ಬಂತಾ, ಲೈಕ್ಸ್ ಆಯಿತಾ?
ಹಾಂ, ಸೊ ಅದನ್ನು ಅವರು ಆತ್ಮವಿಶ್ವಾಸ ಅಂದ್ಕೊಂಡಿದ್ದಾರೆ, ಬಟ್ ಅದು ಆತ್ಮವಿಶ್ವಾಸ ಅಲ್ಲ.
ಹ್ಞೂ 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 ನನಗೆ ಇದು ಗೊತ್ತಾಯಿತು, ಒಂದು ಡಿಪ್ರೆಷನ್ ಲೆವೆಲ್ಗೆ ಹೋಗೋದ್ರ ಬಗ್ಗೆ ಗೊತ್ತಾಯಿತು.
ಸೊ ಈ ಹಾಂ ಹಾಂ
ಇವತ್ತು ಸೆಲ್ಫ್ ಎಸ್ಟೀಮ್ ಅನ್ನೋದು ಹೆಂಗೆ ಕನ್ವರ್ಟ್ ಆಗಿದೆ ಅಂತ ಗೊತ್ತಾಯಿತು.
ಹೌದು,
ಆ ಕ್ಷಣಕ್ಕೆ ಒಂದು ಹೆಣ್ಮಗಳು ತಾನು ಪ್ರೆಗ್ನೆಂಟು ಅಂತ ಆದಾಗ ಅವಳಿಗೆ ಭಯ ಆಗಲ್ವಾ?
ಅವಳಿಗೆ ಅತೀವ ಭಯ.
ಹಾಂ.
ಅದೇ ನಾ ಹೇಳಿಲ್ವ, ಭಯ ಜೊತೆಗೆ ಅವಳಿಗೆ ಏನು ಮಾಡ್ಬೇಕು ಗೊತ್ತಾಗಲ್ಲ. ನಾನು ಇಲ್ಲಿ ಇರೋದೇ ಈಗ ತಪ್ಪಾಯ್ತಾ ಅನ್ನೋ ಒಂದು ಸೂಸೈಡಲ್ ಟೆಂಡೆನ್ಸೀಸು ಬರುತ್ತೆ, because they are not aware about ಯಾರ ಹತ್ರ ಹೇಳ್ಕೋಬೇಕು ಅನ್ನೋದು ಗೊತ್ತಿಲ್ಲ ಅವ್ರಿಗೆ. ಇದಾಗ್ಬಿಡುತ್ತೆ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live TV, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.